ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ರಾಜ್ಯದ ವಿವಿಧ ಪ್ರವಾಸಿ ತಾಣಗಳಲ್ಲಿ ನಡೆಸಲಾಗುತ್ತಿರುವ ರೆಸಾರ್ಟ್, ಹೋಂಸ್ಟೇಗಳಲ್ಲಿ ಬರುವ ಪ್ರವಾಸಿಗರ ಭದ್ರತೆ ಮತ್ತು ಸುರಕ್ಷತೆಯನ್ನು ನಿರ್ವಹಿಸುವ ಕುರಿತು ಜಿಲ್ಲೆಯ ಹೋಂಸ್ಟೇ, ರೆಸಾರ್ಟ್ ಮತ್ತು ಲಾಡ್ಜ್ ಮಾಲೀಕರುಗಳೊಂದಿಗೆ ಸಭೆ ನಡೆಯಿತು.
ಇತ್ತೀಚೆಗೆ ಏನು ಕೊಪ್ಪಳ ಜಿಲ್ಲೆ ಗಂಗಾವತಿಯಲ್ಲಿ ಆಗಿರ್ತಕ್ಕಂಥ ಇನ್ಸಿಡೆಂಟ್, ಸೊ ಅದು it's I opener ನಮಗೆಲ್ಲರಿಗೂ. ಸೊ ಸುಮಾರು ವಿಚಾರಗಳು ಅದರಲ್ಲಿ ಇದೆ ಡಿಸ್ಕಸ್ ಮಾಡುವಂಥದ್ದು, ವಿಶೇಷವಾಗಿ ಹೋಮ್ ಸ್ಟೇ ರೆಸಾರ್ಟ್ಸ್ಗಳ ಬಗ್ಗೆ ಸಂಬಂಧಪಟ್ಟಾಗೆ. ಸೊ ಅದನ್ನ ಚರ್ಚಿಸಲಿಕ್ಕೆ ಮತ್ತೆ ನಿಮಗೆ ನಿರ್ದೇಶನಗಳನ್ನು ನೀಡಲಿಕ್ಕೆ ಇವತ್ತು ನಿಮಗೆಲ್ಲರಿಗೂ ಇಲ್ಲಿ ಬರಲಿಕ್ಕೆ ಹೇಳಿದ್ವಿ. ಇಲ್ಲಿ ಸುಮಾರು ಜನ ಬಂದಿದ್ದೀರಿ, ನಾವು ಅಟೆಂಡೆನ್ಸ್ ತಗೋತೀವಿ. ಯಾರು ಬಂದಿಲ್ಲ ಅವ್ರ ರಿನ್ಯೂವಲ್ ಈ ವರ್ಷ ಆಗಲ್ಲ. ಯಾಕಂದ್ರೆ we are very serious. District administration meeting ಕರೆದಾಗ ಬರದೇ ಇರುವಷ್ಟು ದೊಡ್ಡವರು ನೀವು ಹೋಮ್ ಸ್ಟೇದವರು ರೆಸಾರ್ಟ್ಸ್ ಏನಲ್ಲ, ನೀವು ಯಾರೇ ಇರಲಿ. ಸೊ ಅಟೆಂಡೆನ್ಸ್ ನಾವು ತಗೋತೀವಿ. ಅದು ಎಂಥ ದೊಡ್ಡ ರೆಸಾರ್ಟ್ ಇರಲಿ, ಅದು ಎಂಥ ದೊಡ್ಡ ಹೋಮ್ ಸ್ಟೇ ಇರಲಿ, ನಾವು we are not going to renew that. ಇಲ್ಲಿ ಟೂರಿಸಂ ಡಿಪಾರ್ಟ್ಮೆಂಟ್ ಅವ್ರು ಇರಬೇಕು, ಅವ್ರು ನೋಟ್ ಮಾಡ್ಕೊಳ್ಳಿ, ಮತ್ತೆ ಅದನ್ನ ಪ್ರೊಸೀಡಿಂಗ್ಸ್ ಅಲ್ಲಿ ತರಬೇಕು. ನಮ್ಮವರೇ ಇದ್ದಾರೆ, ಅಟೆಂಡೆನ್ಸ್ ತಗೊಳ್ಳಿ, ಪ್ರೊಸೀಡಿಂಗ್ಸ್
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಂ ಅಮಟೆಯವರು ಮಾತನಾಡಿ, ಮಾರ್ಚ್ ಆರರಂದು ಗಂಗಾವತಿ ತಾಲೂಕಿನ ಆನೆಗುಂದಿ ಗ್ರಾಮದಲ್ಲಿ ಹಾರ್ಟ್ಲ್ಯಾಂಡ್ ಹೋಂಸ್ಟೇಯಲ್ಲಿ ವಾಸವಿದ್ದ ಎರಡು ವಿದೇಶಿಯರು, ಎರಡು ಭಾರತೀಯರನ್ನು ಹೋಂಸ್ಟೇ ಮಾಲೀಕರು ರಾತ್ರಿ ಭೋಜನದ ನಂತರ ನಿರ್ಜನ ಪ್ರದೇಶದಲ್ಲಿ ನಕ್ಷತ್ರ ವೀಕ್ಷಣೆಗೆಂದು ಕರೆದುಕೊಂಡು ಹೋದ ಸಂದರ್ಭದಲ್ಲಿ ಮೂರು ದುಷ್ಕರ್ಮಿಗಳು ಪುರುಷ ಪ್ರವಾಸಿಗರೊಂದಿಗೆ ವಾಗ್ವಾದ ಮಾಡಿ ಅವರುಗಳನ್ನು ಸಮೀಪದಲ್ಲಿಯೇ ತುಂಗಭದ್ರಾ ಎಡದಂಡೆ ಕಾಲುವೆಗೆ ನೂಕಿದ್ದು, ಹೋಂಸ್ಟೇ ಮಾಲೀಕರು ಹಾಗೂ ಮತ್ತೊಬ್ಬ ಇಸ್ರೇಲ್ ಪ್ರಜೆಯ ಮೇಲೆ ಹಲ್ಲೆ ಮಾಡಿ ಅತ್ಯಾಚಾರ ಎಸಗಿದ್ದಾರೆ. ಕಾಲುವೆಯ ನೀರಿನಲ್ಲಿ ಕೊಚ್ಚಿ ಹೋಗಿದ್ದವರ ಪೈಕಿ ಒರಿಸ್ಸಾ ಮೂಲದ ವ್ಯಕ್ತಿ ಮೃತರಾಗಿರುವ ಘಟನೆ ಉಲ್ಲೇಖದ ಪತ್ರದಲ್ಲಿ ವರದಿಯಾಗಿದೆ ಎಂದರು.
ರಿನ್ಯೂವಲ್ ಅನ್ನ ನೀವು ಅಟೆಂಡ್ ಮಾಡಕ್ ತಗೋತೀರಿ ಅಂತ. ಕೆಲವೊಂದು ಇದಾರೆ, ಕೆಲವೊಂದು ಹೋಮ್ ಸ್ಟೇ ರೆಸಾರ್ಟ್ ಅವರು ಬಹಳ ಲೈಟ್ ಆಗಿ ತಗೋತಾರೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅನ್ನ. ಸೊ ಈ ತರ ಆದ್ರೆ, ಈ ಅಟಿಟ್ಯೂಡ್, ಈ ಅಪ್ರೋಚ್ ಇದ್ರೆ ಮತ್ತೆ ನೀವು ಬಿಸ್ನೆಸ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ಇಂಟಿಮೇಟ್ ಮಾಡಿದ್ದಾರೆ. ಸೊ ಇದು ಮೆಸೇಜ್ ಬಹಳ ಕ್ಲಿಯರ್ ಆಗಿದೆ ಅಂಡ್ ಮೀಡಿಯಾದ ಮುಂದೆ ನಾನು ಇದನ್ನ ಹೇಳ್ತಾ ಇರೋದು. ಸೊ ವಿಚಾರ ತಮಗೆಲ್ಲ ಗೊತ್ತಿರುವ ಗೊತ್ತಿರುವ ಹಾಗೆ ಆಲ್ರೆಡಿ ಮೀಡಿಯಾದಲ್ಲಿ ಬಂದಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಒಂದು ಗೌರ್ಮೆಂಟ್ ಇಂದ ಒಂದು ಆದೇಶ ಆಗಿದೆ. ಆ ಆದೇಶದ ಪ್ರತಿ ಎಲ್ಲರ ಹತ್ರ ಇದೆ ಅಂತ ಭಾವಿಸ್ತೇನೆ. ಇಲ್ಲ ಅಂದ್ರೆ ನಮ್ಮವರು ಕೊಡ್ತಾರೆ. ಅದರ ಜಿಸ್ಟ್ ಅನ್ನ ನಾನು ಜಸ್ಟ್ ನಿಮಗೆ ಓದಿ ಹೇಳ್ತೇನೆ, ಏನು ಆದೇಶ ಆಗಿದೆ ಅಂತ ಹೇಳಿ. ಇದರಲ್ಲಿ ಗಂಗಾವತಿಯಲ್ಲಿ ಆಗಿರ್ತಕ್ಕಂಥ ಇನ್ಸಿಡೆಂಟ್ಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಅದರ ಜೊತೆಗೆ ನಿರ್ದೇಶನವನ್ನ ಕೊಟ್ಟಿದ್ದಾರೆ. ಸೊ ಈ ನಿರ್ದೇಶನವನ್ನ ಕಡ್ಡಾಯವಾಗಿ ಎಲ್ಲ ಹೋಮ್ ಸ್ಟೇದವರು, ರೆಸಾರ್ಟ್ದವರು ಮತ್ತೆ ಲಾಡ್ಜಸ್ ಎಲ್ಲಿ ಜನ ಬರ್ತಾರೆ, ಅದು not only foreigners, ಇದು ಭದ್ರತೆ ವಿಚಾರ ಫಾರಿನರ್ಸ್ಗೂ ಅಷ್ಟೇ ಅಪ್ಲೈ ಆಗುತ್ತೆ ಮತ್ತೆ ನಮ್ಮವ್ರಿಗೂ ಅಷ್ಟೇ ಆಗುತ್ತೆ, ನಮ್ಮ ಗೆಸ್ಟ್ಗಳಿಗೂ ನಮ್ಮ ದೇಶದಲ್ಲಿ ಯಾರಿದ್ದಾರೆ ಅವರಿಗೆಲ್ಲ. ಸೊ ಅದರಲ್ಲಿ ವಿಶೇಷವಾಗಿ ಹೊರ ದೇಶದಿಂದ ಬಂದಿರತಕ್ಕಂಥವ್ರದ್ದು ಅವ್ರದ್ದು ಸೇಫ್ಟಿ ಮತ್ತೆ ಅವ್ರಿಗೆ ಸೆಕ್ಯೂರಿಟಿ ಅದು ನಮ್ದು ಎಲ್ಲರದ್ದು ಪ್ರಿಯಾರಿಟಿ ಆಗಿರುತ್ತೆ. ಸೊ ಆ ನಿಟ್ಟಿನಲ್ಲಿ ಕೆಲವೊಂದು ನಿರ್ದೇಶನಗಳನ್ನ ನೀಡಲಾಗಿದೆ.
ಈ ಘಟನೆ ಅತ್ಯಂತ ದುಃಖಕರ ಹಾಗೂ ವಿಷಾದನೀಯ ಸಂಗತಿಯಾಗಿದ್ದು, ಭವಿಷ್ಯತ್ತಿನ ದಿನಗಳಲ್ಲಿ ಈ ರೀತಿಯ ದುರ್ಘಟನೆಗಳು ನಡೆಯದಂತೆ ರಾಜ್ಯದ ಪ್ರವಾಸಿ ತಾಣಗಳಲ್ಲಿನ ಹೋಂಸ್ಟೇಗಳು ವಿದೇಶಿ ಪ್ರವಾಸಿಗರನ್ನು ಒಳಗೊಂಡಂತೆ ಎಲ್ಲ ಪ್ರವಾಸಿಗರ ಭದ್ರತೆ ಹಾಗೂ ಸುರಕ್ಷತೆಗಾಗಿ ಸೂಕ್ತ ಕ್ರಮಗಳನ್ನು ಕಡ್ಡಾಯವಾಗಿ ತೆಗೆದುಕೊಳ್ಳಬೇಕು ಎಂದರು.
ಪ್ರವಾಸಿಗರನ್ನ ಒಳಗೊಂಡಂತೆ ಎಲ್ಲಾ ಪ್ರವಾಸಿಗರ ಭದ್ರತೆ ಹಾಗೂ ಸುರಕ್ಷತೆಗಾಗಿ ಸೂಕ್ತ ಕ್ರಮಗಳನ್ನು ಕಡ್ಡಾಯವಾಗಿ ತೆಗೆದುಕೊಳ್ಳತಕ್ಕದ್ದು. ಸೊ ಯಾರ್ಯಾರು ಬರ್ತಾರೆ ಎಲ್ಲಾ ಪ್ರವಾಸಿಗರದ್ದು, ಅದರಲ್ಲಿ ವಿಶೇಷವಾಗಿ ವಿದೇಶಿ ಪ್ರವಾಸಿಗರದ್ದು ಭದ್ರತೆ ಮತ್ತೆ ಸುರಕ್ಷತೆ ಏನಿದೆ ಅದನ್ನ ನೀವು ನೀಡಲೇಬೇಕು. ಎರಡನೇದು, ಹೊರವಲಯಗಳಲ್ಲಿ ಅಥವಾ ನಿರ್ಜನ ಪ್ರದೇಶಗಳಿಗೆ ಪ್ರವಾಸಿಗರನ್ನ ಕರೆದೊಯ್ಯುವ ಮುಂಚಿತವಾಗಿ ಸಂಬಂಧಿಸಿದ ಅಧಿಕಾರ ವ್ಯಾಪ್ತಿಯುಳ್ಳ ಪೊಲೀಸ್ ಠಾಣೆ ಅಥವಾ ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ನೀಡಿ ಅನುಮತಿಯನ್ನ ಪಡೆದುಕೊಳ್ಳತಕ್ಕದ್ದು. ಬರೀ ಓಲಲ್ಲಿ ಫೋನ್ ಮಾಡಿ ಸಬ್ ಇನ್ಸ್ಪೆಕ್ಟರ್ಗೆ ಅಥವಾ ಯಾರೋ ಕಾನ್ಸ್ಟೇಬಲ್ಗೆ ಹೇಳಿ ನಾವು ಹೋಗ್ತಾ ಇದ್ದೀವಿ ಅಂದ್ರೆ ಹೋಗುವಾಗಿಲ್ಲ. ನಿರ್ಜನ ಪ್ರದೇಶ ಅಥವಾ ಹೊರವಲಯಗಳಲ್ಲಿ ನಿಮ್ಮ ರೆಸಾರ್ಟ್ ಪ್ರೆಮೈಸಸ್ ಅನ್ನ ಬಿಟ್ಟು, ನೀವು ನಿಮ್ಮ ಹೋಮ್ ಸ್ಟೇ ಪ್ರೆಮೈಸಸ್ ಅನ್ನ ಬಿಟ್ಟು ಹೊರಗಡೆ ಹೋಗ್ಬೇಕಾದ್ರೆ ನೀವು ಕಡ್ಡಾಯವಾಗಿ ಸಂಬಂಧಪಟ್ಟದ್ದು ಎಲ್ಲಿ ಹೋಗ್ತಾ ಇದ್ದೀರಿ, ಆ ಜಾಗ ಯಾರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅವ್ರಿಗೆ ಅದ್ರ ಜೊತೆಗೆ ಕಡ್ಡಾಯವಾಗಿ ಪೊಲೀಸ್ ಇಲಾಖೆಗೆ ರೈಟಿಂಗ್ ಅಲ್ಲಿ ಪರ್ಮಿಷನ್ ತಗೋಬೇಕು. ನೀವು ಮೊನ್ನೆ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಅನ್ನ ಗಮನಿಸಿರ್ಬೋದು. ಅಲ್ಲಿ ನಕ್ಷತ್ರ ವೀಕ್ಷಣೆಗಾಗಿ ಸ್ಟಾರ್ ಗೇಜಿಂಗ್ ಅಂತ ಹೋಗಿರ್ತಕ್ಕಂಥವ್ರು. ಸೊ ಆ ತರ ನೋಡಿದ್ರೆ ನಮ್ಮಲ್ಲಿ mullayyanagiri, ಸೀತಾಳಯ್ಯನಗಿರಿಯಲ್ಲಿ ತುಂಬಾ ಒಳ್ಳೆಯ ಒಂದು ಪ್ಲೇಸಸ್ಗಳಿದಾವೆ. ಸೊ ಅಲ್ಲಿ ನಾವು ಅಬ್ಸರ್ವ್ ಮಾಡಿದೀವಿ, ಅಲ್ಲಿ ಫಾರಿನರ್ಸ್ ಬಂದು ರಾತ್ರಿ ಹತ್ತು ಗಂಟೆಗೆ, ಹತ್ತುವರೆ, ಹನ್ನೊಂದು ಗಂಟೆಗೆ ಸ್ಟಾರ್ ಗೇಜಿಂಗ್ ಅಂತೇಳಿ ಕೂರ್ತಾರೆ ನೋಡ್ತಾ. ಸೊ ಈಗ ಯಾವ ರೆಸಾರ್ಟಿಗೆ ಬಂದಿದ್ದಾರೆ, ಯಾವ ಹೋಮ್ ಸ್ಟೇಗೆ ಬಂದಿದ್ದಾರೆ, ಅದು ಅವ್ರ ಜವಾಬ್ದಾರಿ ಇರುತ್ತೆ. ನೀವು ಆಯ್ತು ಅವರು ಅವ್ರು ಏನಾದ್ರು ಮಾಡಿ ಅವ್ರು ಹೊರಗೆ ಹೋದ್ರೆ ನಮಗೆ ಗೊತ್ತಿಲ್ಲ ಅಂತ ಹೇಳಕ್ ನೀವು ಆಗಲ್ಲ. ಸೊ ಆ ತರದ್ ಏನಾದ್ರು ಕಾರ್ಯಕ್ರಮ ನೀವು ಆಯೋಜನೆ ಮಾಡ್ತಾ ಇದ್ರೆ ಅಥವಾ ಅವರು ಪ್ರೈವೇಟ್ ಆಗಿ ಹೋಗ್ತಾ ಇದ್ರು ಸಹಿತ they have to take your permission.
ನಿಮಗೆ ಯಾರು ಪರ್ಮಿಷನ್ ಕೇಳಿದಾಗ ನೀವು ಕಡ್ಡಾಯವಾಗಿ ಪೊಲೀಸ್ ಇಲಾಖೆಗೆ ಇನ್ಫಾರ್ಮ್ ಮಾಡಬೇಕು. ಜೊತೆಗೆ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟದಾದ್ರೆ ಅರಣ್ಯ ಇಲಾಖೆಗೂ ಸಹಿತ ಇನ್ಫಾರ್ಮ್ ಮಾಡಿ ಪರ್ಮಿಷನ್ ತೆಗೆದುಕೊಳ್ಬೇಕು.
ಹೊರ ವಲಯಗಳಲ್ಲಿ ಅಥವಾ ನಿರ್ಜನ ಪ್ರದೇಶಗಳಿಗೆ ಪ್ರವಾಸಿಗರನ್ನು ಕರೆದೊಯ್ಯುವ ಮುಂಚಿತವಾಗಿ ಸಂಬಂಧಿಸಿದ ಅಧಿಕಾರ ವ್ಯಾಪ್ತಿಯುಳ್ಳ ಪೊಲೀಸ್ ಠಾಣೆಯಲ್ಲಿ ಮಾಹಿತಿಯನ್ನು ನೀಡಿ ಅನುಮತಿ ಪಡೆಯಬೇಕು. ಪೊಲೀಸರಿಂದ ಅರಣ್ಯ ಇಲಾಖೆ ಸಿಬ್ಬಂದಿಯಿಂದ ಪೂರ್ವಾನುಮತಿಯನ್ನು ಪಡೆಯದೆ ನಿರ್ಜನ ಪ್ರದೇಶ ಅಥವಾ ಅರಣ್ಯ ಪ್ರದೇಶಗಳಲ್ಲಿ ಪ್ರವಾಸಿಗರನ್ನು ಕರೆದೊಯ್ದಲ್ಲಿ ದುಷ್ಕರ್ಮಿಗಳಿಂದ ಅಥವಾ ಕಾಡು ಪ್ರಾಣಿಗಳಿಂದ ಸಂಭವಿಸುವ ದುರ್ಘಟನೆಗಳಿಗೆ ಆಯಾ ಹೋಂಸ್ಟೇ ಮಾಲೀಕರೇ ಜವಾಬ್ದಾರರಾಗುತ್ತಾರೆ ಹಾಗೂ ಕಾನೂನಿನ ಅನ್ವಯ ಶಿಕ್ಷಣ ಅಪರಾಧಕ್ಕೆ ಒಳಪಡುತ್ತಾರೆ ಎಂದರು.
ಅರಣ್ಯ ಇಲಾಖೆ ಸಿಬ್ಬಂದಿಯಿಂದ ಪೂರ್ವಾನುಮತಿಯನ್ನ ಪಡೆಯದೆ ನಿರ್ಜನ ಪ್ರದೇಶ, ಹೊರವಲಯ ಅಥವಾ ಅರಣ್ಯ ಪ್ರದೇಶಗಳಲ್ಲಿ ಪ್ರವಾಸಿಗರನ್ನ ಕರೆದೊಯ್ದಲ್ಲಿ ದುಷ್ಕರ್ಮಿಗಳಿಂದ ಅಥವಾ ಕಾಡು ಪ್ರಾಣಿಗಳಿಂದ ಸಂಭವಿಸುವ ದುರ್ಘಟನೆಗಳಿಗೆ ಆಯಾ ಹೋಮ್ ಸ್ಟೇ ಮಾಲೀಕರೇ, ರೆಸಾರ್ಟ್ ಮಾಲೀಕರೇ, ಲಾಡ್ಜಸ್ ಮಾಲೀಕರೇ ಜವಾಬ್ದಾರರಾಗುತ್ತಾರೆ ಹಾಗೂ ಕಾನೂನಿನನ್ವಯ ಶಿಕ್ಷಾರ್ಹ ಅಪರಾಧಕ್ಕೆ ಒಳಪಡುತ್ತಾರೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರು ನೀವು, ಬರ್ತಕ್ಕಂಥ ನಿಮಗೆ ಕಸ್ಟಮರ್ಸ್, ಆ ಕಸ್ಟಮರ್ಸ್ ಜವಾಬ್ದಾರಿ ನಿಮ್ಮ ಮೇಲೆ ಇರುತ್ತೆ. ದಯವಿಟ್ಟು ಅವ್ರು ನಮ್ಗೆ ಗೊತ್ತಾಗ್ಲಿಲ್ಲ, ಅವ್ರು ಹೋದ್ರು, ಆ ಥರದ್ದು ಉತ್ತರಗಳನ್ನ ನೀವು ಕೊಟ್ರೆ ಅದನ್ನ ಯಾರು ಒಪ್ಪಲ್ಲ. ಎಲ್ಲೇ ಒಂದೇ ಇನ್ಸಿಡೆಂಟ್ ಆದ್ರೂ ಅದಕ್ಕೆ ನಾನು ಹೇಳ್ತಕ್ಕಂಥದ್ದು, ಹೋಮ್ ಸ್ಟೇ ಕೆಲವರು ಬಂದಿಲ್ಲ, ನಾವು take cognizance of it definite ಆಗಿ ಅವ್ರಿಗೆ ನಾವು ಬಿಡಲ್ಲ. ಅವ್ರು ಬರ್ಬೇಕು ಇಲ್ಲಿ, ಅವ್ರು ಇಲ್ಲಿ ಬರಬೇಕು. ನಮ್ಮ ನಿರ್ದೇಶನಗಳನ್ನು ನಮಗೆ ನಾವು ನಿಮಗೆ ಓದಿ ಹೇಳ್ತಾ ಇದ್ದೀವಿ. ಈಗ ಯಾರು ಬಂದಿಲ್ಲ ಅವ್ರು ಬಂದು ನಮಗೆ ಓದಿ ಹೇಳಿ ಹೋದ್ರೆ ಮಾತ್ರ ನಾವು ಅವ್ರಿಗೆ ಎಕ್ಸ್ಕ್ಯೂಸ್ ಕೊಡ್ತೇವೆ ವಿನ ಇಲ್ಲಾಂದ್ರೆ ಕೊಡಲ್ಲ. ಇದೇನಿದೆ, ಬರ್ತಕ್ಕಂಥ ನಿಮ್ಮ ಕಸ್ಟಮರ್ಸ್ ಯಾರಿದ್ದಾರೆ, ಯಾರು ಟೂರಿಸ್ಟ್ ಯಾರಿದ್ದಾರೆ, ಅವ್ರಿಗೆ ಎಲ್ಲಾ ರೀತಿಯ ಭದ್ರತೆಯನ್ನ ಕೊಡ್ತಕ್ಕಂಥದ್ದು ನಿಮ್ ಜವಾಬ್ದಾರಿ ಇದೆ. ನಾವು ನಿಮಗೆ ನೀವೇನೇ ಪೊಲೀಸನ್ನ ನಿಯೋಜಿಸಿ ಅಂತ ಹೇಳ್ತಾ ಇಲ್ಲ, ಸೆಕ್ಯೂರಿಟಿಗಳನ್ನ ನೀವು ಅವ್ರ ಇಲ್ಲಿಂದ ಬಿಡಿ ಅಂತ ಹೇಳ್ತಾ ಇಲ್ಲ. ನಿಮ್ ಕೆಲಸ ನೀವು ಆ ತರ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ರೆ ಅಥವಾ ಅವ್ರು ಹೋಗ್ತಾ ಇದ್ರೆ ನಮಗೆ ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕಡ್ಡಾಯವಾಗಿ ಇನ್ಫಾರ್ಮ್ ಮಾಡಲೇಬೇಕು.
ಆದ್ದರಿಂದ ಎಲ್ಲ ಹೋಂಸ್ಟೇ, ರೆಸಾರ್ಟ್, ಲಾಡ್ಜ್ ಮಾಲೀಕರು ಈ ಸೂಚನೆಗಳನ್ನು ಕಡ್ಡಾಯವಾಗಿ ಪಾಲಿಸಿ ಪ್ರವಾಸಿಗರ ರಕ್ಷಣೆಗೆ ಮುಂದಾಗಬೇಕು ಎಂದರು.
ಬೇಜವಾಬ್ದಾರಿತನ ತೋರಿಸಿದ್ರೆ ಅದು ಇಂಟೆನ್ಷನಲಿನೋ ಅಥವಾ ಅನ್ಇಂಟೆನ್ಷನಲಿನೋ, ನಾವು ಅದು ನಿಮ್ದು ಇಂಟೆನ್ಷನ್ ಇದೆ ಅನ್ಇಂಟೆನ್ಷನ್ ಇದೆ ಅಂತ ನಾವು ಹೇಳಲಿಕ್ಕೆ ಆಗಲ್ಲ. ಬಟ್ ಅದೇನಾದ್ರೂ ಆದ್ರೆ ಒಬ್ರು ತಪ್ಪು ಮಾಡೋದ್ರಿಂದ ಇಡೀ ಜಿಲ್ಲೆಗೆ ಕೆಟ್ಟ ಹೆಸರು ಬರುತ್ತೆ, ಇಡೀ ರಾಜ್ಯಕ್ಕೆ ಕೆಟ್ಟ ಹೆಸರು ಬರುತ್ತೆ, ದೇಶಕ್ಕೆ ಕೆಟ್ಟ ಹೆಸರು ಬರುತ್ತೆ. ಸೊ ನಿಮ್ದು ನಿರ್ಲಕ್ಷ್ಯತನದಿಂದ ಆ ತರ ಕೆಟ್ಟ ಹೆಸರನ್ನು ತೆಗೆದುಕೊಳ್ಳಿಕ್ಕೆ ನಾವು ರೆಡಿ ಇಲ್ಲ. ಸೊ ನೀವು ಎಲ್ಲಾ ರೀತಿಯಿಂದ ನೀವು ಲಕ್ಕಿಲಿ ನಮ್ಮ ಆ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇಲ್ಲಿವರೆಗೆ ಆ ಥರ ಇನ್ಸಿಡೆಂಟ್ಗಳು ಆಗಿಲ್ಲ. ನೀವೆಲ್ಲ ಬಹಳ ಜವಾಬ್ದಾರಿಯುತವಾಗಿ ನಿಮ್ಮ ನಿಮ್ಮ ಕರ್ತವ್ಯಗಳನ್ನ ಅರಿತ್ಕೊಂಡ್ಬಿಟ್ಟು ನೀವು ನಿಮ್ದು ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದೀರಿ. ನಮಗೆ ಆ ಥರ ಕಂಪ್ಲೇಂಟ್ಸು ಇಲ್ಲ. ಬಟ್ ಮುಂದಿನ ದಿನಗಳಲ್ಲಿನೂ ಸಹಿತ ಅಲ್ಲೇ ಆಗಿದೆ ಇನ್ಸಿಡೆಂಟು, ಈ ತರ ಇನ್ಸಿಡೆಂಟ್ಗಳು ನಮ್ಮಲ್ಲಿ ಆಗ್ಕೂಡ್ದು. ಅದಕ್ಕೆ ನೀವು ಒಂದ್ ಸ್ವಲ್ಪ ಹೆಚ್ಚಿನ ಒಂದು ಏನ್ ಮಾಡ್ತಾ ಇದ್ರಿ, ಅದ್ರ ಜೊತೆಗೆ ಸ್ವಲ್ಪ ನೀವು ಓನರ್ಸು, ಮ್ಯಾನೇಜರ್ಸ್ ಅಷ್ಟೇ ಸೆನ್ಸಿಟೈಸ್ ಆದ್ರೆ ಆಗಲ್ಲ. ನಿಮ್ಮಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಯಾರಿದ್ದಾರೆ ಅವರೆಲ್ಲರಿಗೂ ನೀವು ಸೆನ್ಸಿಟೈಸ್ ಮಾಡ್ಬೇಕಾಗತ್ತೆ. ನಿಮ್ಮ ಏನು ನಿಮ್ದು ಏನು ಹೋಮ್ ಸ್ಟೇ, ರೆಸಾರ್ಟ್ಸ್, ಲಾಡ್ಜಸ್ಗಳಲ್ಲಿ ಏನ್ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳು ಸಹಿತ ಅವ್ರ ಬಿಹೇವಿಯರ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅವರು ಸಹಿತ ಕೆಲವೊಮ್ಮೆ ರೂಡಾಗಿ ಬಿಹೇವ್ ಮಾಡಿ ಫಾರಿನರ್ಸ್ ಜೊತೆ ಅಥವಾ ಗೆಸ್ಟ್ಗಳ ಜೊತೆ ಆ ತರ ಕಂಪ್ಲೇಂಟ್ಸ್ ಬಂದಿದ್ದಿದೆ ನಮಗೆ. ಬಟ್ ಅದು ಜವಾಬ್ದಾರಿ ನಿಮ್ದೇನೆ. ಸೊ ದಯವಿಟ್ಟು ಅಂತ ಯಾರಿದ್ದಾರೆ ಅವ್ರಿಗೆ ಸೆನ್ಸಿಟೈಸ್ ತಾವು ಮಾಡಿ. ಅವ್ರದ್ದು ಇನ್ನೊಂದು ಬಹಳ ಇಂಪಾರ್ಟೆಂಟ್, ನಿಮ್ಮಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಅವ್ರದ್ದು ಕ್ರಿಮಿನಲ್ ಆಂಟಿಸಿಡೆಂಟ್ಸ್ ಅನ್ನ ಚೆಕ್ ಮಾಡಿಸಿ. ಈಗ ಬಿಸ್ನೆಸ್ ಅಂದ್ಮೇಲೆ ನಾರ್ಮಲಿ ನೀವೇನ್ ಮಾಡ್ತೀರಾ, ನಿಮಗೆ ಎಲ್ಲಿ ಸಿಗ್ತಾರೆ ಅಲ್ಲಿ ಅವ್ರನ್ನ ತಗೊಂಡು ಬಂದ್ಬಿಟ್ಟು ಕೆಲಸಕ್ಕೆ ಇಟ್ಕೋತೀರಾ. ಬಟ್ ಅವ್ರದ್ದು ಕ್ರಿಮಿನಲ್ ಆಂಟಿಸಿಡೆಂಟ್ಸ್ ಸರಿ ಇರಲ್ಲ. ಅವರು ಯಾವ್ದೋ ಕ್ರಿಮಿನಲ್ ಇದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ, ಬೇರೆ ತರದೆಲ್ಲ ಇರುತ್ತೆ. ಸೊ ನೀವು ನಿಮ್ಮ ನಿಮ್ಮ ಲಾಡ್ಜಸ್, ಹೋಟೆಲ್ಸ್ ಏನಿದೆ ನಿಮ್ದು ಹೋಮ್ ಸ್ಟೇ, ರೆಸಾರ್ಟ್ಸ್ ಗಳಲ್ಲಿ ಇರ್ತಕ್ಕಂಥ ಎಲ್ಲಾ ಕೆಲಸ ನಿರ್ವಹಿಸ್ತಕ್ಕಂಥ ಎಲ್ಲರದು ಡೀಟೇಲ್ಸ್ ಅನ್ನ ನಮ್ಮ ಪೊಲೀಸ್ ಸ್ಟೇಷನ್ ಕೊಟ್ರೆ ಅವರು ಅವ್ರದ್ದು ಕ್ರಿಮಿನಲ್ ಆಂಟಿಸಿಡೆಂಟ್ಸ್ ಅನ್ನ ಚೆಕ್ ಮಾಡ್ತಾರೆ. ಆಮೇಲೆ ನೀವು ತಗೊಳ್ಳೋಕ್ಕಿಂತ ಮುಂಚೆ ಈಗ ತಗೊಂಡಿದ್ದಾಗಿದೆ, ಈಗ ಡೀಟೇಲ್ಸ್ ಕೊಡಿ, ನಾವು will verify. ಇನ್ನು ಮುಂದೆ ನೀವು ಆ ತರ ಯಾರನ್ನಾದ್ರೂ ಹೊಸಬರನ್ನ ತಗೋಬೇಕಾದ್ರೆ ಅಲ್ಲಿ ಕೆಲಸಕ್ಕೆ ಕಡ್ಡಾಯವಾಗಿ ಅವ್ರ ಡೀಟೇಲ್ಸ್ ಅನ್ನ ನಮಗೆ ಕೊಟ್ಟು ಕ್ರಿಮಿನಲ್ ಆಂಟಿಸಿಡೆಂಟ್ ಚೆಕ್ ಮಾಡಿಸಿ. ನಾವು will do it for you. ನಿಮ್ ಸಲುವಾಗಿ ನಾವು ಫ್ರೀ ಆಗಿ ಅದನ್ನ ಮಾಡಿಕೊಡ್ತೀವಿ. ಅದಕ್ಕೆ ಏನು ಚಾರ್ಜಸ್ ಏನಿಲ್ಲ. There are no charges, it's our service. ನಮಗೆ ಅಲ್ಲಿ ಯಾರು ಕ್ರಿಮಿನಲ್ ಆಂಟಿಸಿಡೆಂಟ್ ಇರ್ತಕ್ಕಂಥ ಯಾರು ಅಲ್ಲಿ ಇರಬಾರ್ದು, ನಿಮ್ಮಲ್ಲಿ ಇರಬಾರ್ದು. ಯಾಕಂದ್ರೆ ಅವೆಲ್ಲ ನಿಮ್ಮಲ್ಲೆಲ್ಲ ಬರ್ತಕ್ಕಂಥ ಎಲ್ಲ ಆ, ಒಳ್ಳೆ ಒಳ್ಳೆ ಟೂರಿಸ್ಟು, ಗೆಸ್ಟು ಮತ್ತೆ ಫಾರಿನರ್ಸ್ ಬರ್ತಾ ಇರ್ಬೇಕಾದ್ರೆ ನೀವು ಅಂತವ್ರನ್ನ ಇಟ್ಕೊಳ್ಳಿಕ್ಕೆ ಆಗಲ್ಲ. ಅದು ನಾಳೆ ಅವ್ರು ತಪ್ಪು ಮಾಡಿದ್ರು ಅದು ನಿಮ್ಮ ಮೇಲೇನೆ ಬರುತ್ತೆ. ಆ, ಒಂದು ಒಂದು ಎರಡು ಮೂರು ವರ್ಷದ ಹಿಂದೆ ಒಂದು ಆಗಿದೆ, ಒಂದು ಯಾವ್ದೋ ಒಂದು ರೆಸಾರ್ಟ್ ಅಲ್ಲಿ ಆ, ಒಬ್ಬರು ಆ, ಏನು ಸಿಬ್ಬಂದಿ ಒಂದ್ ಸ್ವಲ್ಪ ನ್ಯೂಸನ್ಸ್ ಕ್ರಿಯೇಟ್ ಮಾಡಿದ್ರು. ಆ ಥರದ್ದೆಲ್ಲ ಆಗುತ್ತೆ. ಅದಕ್ಕೆ ಯಾವುದಕ್ಕೂ ಅವಕಾಶ ನೀವು ಕೊಡಬೇಡಿ. ಈಗ.